ಇವತ್ತು ನನಗೆ ವಿಶ್ವಾಸ ಇದೆ, ಮೊನ್ನೆ ಚುನಾವಣೆಯ ಸಂದರ್ಭದಲ್ಲಿ ಸಿಕ್ಕಿರತಕ್ಕಂಥ 62,400 ಮತಗಳು ಇವತ್ತು 85,000 ಮತಗಳವರೆಗೆ ಎತ್ತರಕ್ಕೆ ಹೋಗಿದೆ ಅನ್ನತಕ್ಕಂಥ ಆಶೀರ್ವಾದ ಪುತ್ತೂರಿನ ಮಹಾಜನತೆ ಮಾಡಿದ್ದಾರೆ ಅನ್ನತಕ್ಕಂಥ ವಿಶ್ವಾಸದ ಜೊತೆಗೆ ಮುಂದಿನ ದಿವಸದಲ್ಲಿ ಯಾವ ಪ್ರತಿಪಕ್ಷ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯವನ್ನ ನಾವು ಮಾಡಬೇಕು ಅನ್ನತಕ್ಕಂಥ ಸಿದ್ಧತೆಯ ಜೊತೆಗೆ ಸಂಘಟನೆಗೆ ಶಕ್ತಿಯನ್ನು ಕೊಡೋದಕ್ಕೋಸ್ಕರ ನಾವೆಲ್ಲ ಸಂಕಲ್ಪವನ್ನ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಂದು ನಿಂತಿದ್ದೇವೆ. ಚುನಾವಣೆಯ ನಂತರದ ದಿವಸಗಳಲ್ಲಿ ಮತ್ತೆ ಆ ಚುನಾವಣೆಯ ಸಂದರ್ಭದಲ್ಲಿ ಆಗಿರ್ತಕ್ಕಂತಹ ತಪ್ಪುಗಳನ್ನ ಅರಿತುಕೊಂಡು ಪುತ್ತಿಲ ಪರಿವಾರ ಸಂಘಟನೆ ಮತ್ತು ಮಾತೃ ಪಕ್ಷವನ್ನ ವಿಲೀನ ಮಾಡಬೇಕು ಅನ್ನತಕ್ಕಂಥ ಯೋಚನೆಯಡಿಯಲ್ಲಿ 2-3 ಬಾರಿ ಮಾತುಕತೆ ನಮ್ಮ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಜೊತೆಗೆ ಆಗಿತ್ತು. ಆದರೆ ನಮ್ಮ ಜಿಲ್ಲೆಯಲ್ಲಿ ವಿಸ್ತರಣೆಯಾಗಿರ್ತಕ್ಕಂತಹ ಆ ಸಂಘಟನೆಗೆ ವಿಶೇಷವಾಗಿರ್ತಕ್ಕಂತಹ ಶಕ್ತಿಯನ್ನು ಕೊಡಬೇಕು, ಜಿಲ್ಲೆಯಲ್ಲಿರ್ತಕ್ಕಂತಹ ಕಾರ್ಯಕರ್ತರ ಭಾವನೆಗಳಿಗೆ ಶಕ್ತಿಯನ್ನು ಕೊಡುವುದಕ್ಕೋಸ್ಕರ ಜಿಲ್ಲೆಯಲ್ಲಿ ಜವಾಬ್ದಾರಿಯನ್ನು ಕೊಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನಮ್ಮ ಹಿರಿಯರು ಪದಾಧಿಕಾರಿಗಳು ಮಾತುಕತೆಯನ್ನ ಮಾಡಿದರು. ಆದರೆ ಇವತ್ತು ರಾಜ್ಯದ ನಾಯಕರು ಸೂಕ್ತವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಕೊಟ್ಟು ಒಳಗೆ ಸೇರಿಸಬೇಕು ಅನ್ನತಕ್ಕಂಥ ಯೋಚನೆಯನ್ನು ಮಾಡಿದ್ರು ಕೂಡ ಬೆರಳೆಣಿಕೆಯ ನಾಯಕರು ಅನಿಸುವವರು ವಿರೋಧ ಮಾಡಿ ಮುಂದಿನ ದಿವಸದಲ್ಲಿಯೂ ಕೂಡ ಇದೇ ರೀತಿಯ ಗೊಂದಲದ ವಾತಾವರಣವೇ ನಿರ್ಮಾಣ ಆಗಬೇಕು. ಯಾವ ಮುಂದಿನ ದಿವಸದಲ್ಲಿ ನಮ್ಮ ಕಣ್ಣ ಮುಂದೆ ಇರತಕ್ಕಂತಹ ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ಪುತ್ತೂರಿನಲ್ಲಿ ಆಗಿರತಕ್ಕಂತಹ ಆ ಫಲಿತಾಂಶವೇ ಬರಬೇಕು ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಮತ್ತೆ ವಿರೋಧ ಮಾಡತಕ್ಕಂತಹ, ಅಪವಾದ ಮಾಡತಕ್ಕಂತಹ ಅನೇಕ ಸಂಗತಿಗಳು ನಮ್ಮ ಮನಸ್ಸಿಗೆ ತುಂಬಾ ನೋವನ್ನ ಕೊಟ್ಟಿದೆ. ನಾವು ಯಾವತ್ತೂ ಕೂಡ ಅಧಿಕಾರಕ್ಕೋಸ್ಕರ ರಾಜಕಾರಣವನ್ನ ಬಯಸಿದವರು ಅಲ್ಲ. ಯಾವ ಈ ಸಮಾಜದಲ್ಲಿರ್ತಕ್ಕಂತಹ ಕಟ್ಟ ಕಡೆಯ ಕಾರ್ಯಕರ್ತರ ಭಾವನೆಗಳಿಗೆ ಶಕ್ತಿಯಾಗಿ ನಿಲ್ಲಬೇಕು. ಯಾವ ರಕ್ತವನ್ನ ಬೆವರನ್ನಾಗಿ ಮಾಡಿ ಪ್ರತಿಫಲಾಪೇಕ್ಷೆ ಇಲ್ಲದೆ ಕಾರ್ಯಕರ್ತರಾಗಿ ದುಡಿದು ಪಕ್ಷವನ್ನ ಎಷ್ಟು ಎತ್ತರಕ್ಕೆ ಏರಿಸ್ತಕ್ಕಂತಹ ಕಾರ್ಯಕರ್ತರ ಜೊತೆಗೇನೆ ಇರಬೇಕು ಅನ್ನತಕ್ಕಂತಹ ಕಾರ್ಯಕರ್ತರ ಭಾವನೆಗಳಿಗೆ ಪೂರಕವಾಗಿ ನಾನು ಸ್ಪರ್ಧಿಸಿದ್ದೇನೆ ಹೊರತು ಯಾವುದೇ ರೀತಿಯ ಅಧಿಕಾರದ ಫಲಾಪೇಕ್ಷೆ ಇಲ್ಲ ಅನ್ನತಕ್ಕಂಥ ವಿಚಾರವನ್ನ ಅತ್ಯಂತ ಸ್ಪಷ್ಟವಾಗಿ ನಾನು ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತೆ ಅನಿವಾರ್ಯ ಅಂತೇಳಿ ಆದರೆ ನಾನು ಈ ಸಂದರ್ಭದಲ್ಲಿ ಘೋಷಣೆಯನ್ನ ಮಾಡೋದಕ್ಕೆ ಮಾತೃ ಪಕ್ಷಕ್ಕೆ ಸಿದ್ಧನಿದ್ದೇನೆ.
ಅಧಿಕಾರ ಕಾರ್ಯಕರ್ತರು ಅಪೇಕ್ಷೆ ಮಾಡಿರ್ತಕ್ಕಂತಹ ಅಧಿಕಾರವನ್ನ ಪುತ್ತಿಲ ಪರಿವಾರದ ಪರವಾಗಿ ಕಾರ್ಯಕರ್ತರ ಧ್ವನಿಯಾಗಿ ಕೆಲಸ ಮಾಡಿರ್ತಕ್ಕಂತಹ ಪ್ರಸನ್ನ ಕುಮಾರ್ ಮಾರ್ತರವರಿಗೆ ಕೊಡಬಹುದು. ಯಾವ ಪುತ್ತಿಲ ಪರಿವಾರದ ಮುಖಾಂತರ ಕಾರ್ಯಕರ್ತರಾಗಿರ್ತಕ್ಕಂಥ ಉಮೇಶರಿಗೆ ಯಾವ ಸೂಕ್ತ ಸ್ಥಾನಮಾನವನ್ನು ಕೊಡಿ, ನಾನು ಅವರ ಜೊತೆಗೆ ನಿಂತು ಪಕ್ಷಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ಇವತ್ತು ಅಧಿಕಾರಕ್ಕೋಸ್ಕರ ಅಪವಾದವನ್ನ ಮಾಡತಕ್ಕಂತಹ ಬೆಳವಣಿಗೆಗಳು, 3 ಕೋಟಿ ರೂಪಾಯಿಯನ್ನು ಕಾಂಗ್ರೆಸ್ ಇವತ್ತು ಶಾಸಕರಾಗಿರ್ತಕ್ಕಂಥ ಅಶೋಕ್ ರೈ ಅವರ ಮುಖಾಂತರ ಪಡೆದಿದ್ದೇನೆ ಅಂತಕ್ಕಂಥ ಆಪಾದನೆಯನ್ನು ನೀವು ಮಾಡ್ತೀರಲ್ವಾ? ಮತ್ತೆ ಮಾಲಿಂಗೇಶ್ವರನ ಪುಣ್ಯ ಭೂಮಿಯಲ್ಲಿ ನಾನು ಮತ್ತೆ ಸಂಕಲ್ಪವನ್ನ ಮಾಡಿದ್ದೇನೆ. ತಾಕತ್ತು ಯಾರಿಗಾದ್ರೂ ಒಂದು ಮಗನಿಗೆ ಇದ್ರೆ ಯಾವುದೇ ಪಕ್ಷದವನಿಂದ 1 ರೂಪಾಯಿಯನ್ನ ಸ್ವೀಕಾರ ಮಾಡಿದ್ದೇನೆ ಅನ್ನತಕ್ಕಂಥ ಯಾರು ಆಪಾದನೆಯನ್ನು ಮಾಡುವವರಿದ್ದಾರೆ, ನಾನು ಯಾವ ಕ್ಷಣದಲ್ಲಿ ಕೂಡ ಮಾಲಿಂಗೇಶ್ವರನ ನಡೆಯಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಸಿದ್ಧನಿದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.